ಹರಾಜಲ್ಲಿ 2 ಕೋಟಿ 3 ಕೋಟಿನಲ್ಲಿ ನಿವೇಶನ ಹೋಗ್ತಿದೆ ಅಂದ್ರೆ ಮೈಸೂರಿನ ಕಡುಬಡವರು, ನಿವೇಶನ ರಹಿತರು ತಲೆತಲಾಂತರದಿಂದ ಜೀವನ ಮಾಡಿಕೊಂಡು ವಟಾರದ ಮನೆಯಲ್ಲಿ ವಾಸ ಮಾಡ್ತಾರೆ. ಯಾವಾಗ ನಿವೇಶನ ತಗೊಳ್ಳಿ?
ಹಣದ ಮೂಲ ಏನಾಗಿರ್ಬೋದು ಅಂತ?
ಯಾವ ಹಣದ ಮೂಲ ಸರ್?
ಅಷ್ಟೊಂದು ಕೋಟಿ ದುಡ್ಡು ಸುರಿತಲ್ಲ.
ಅದೆಲ್ಲ ಬರ್ತದೆ.
ಅವ್ರು ಕೊಡ್ತಾರೆ, ಅವ್ರು ಕೊಡ್ತಾರೆ.
ಅವ್ರು ಏನ್ ಕೂಗಿದಾರೋ, ಕೆಲವ್ರು ಸುಮ್ಮನೆ ಕೂಗಿದ್ದಾರೆ ಅಂತಿದೆ, ಇವತ್ತು ಮಾಧ್ಯಮದಲ್ಲಿ ಬಂದಿದೆ.
ನಿನ್ನೆ ಬಂದಿದೆ.
ಅಂದ್ರೆ ಯಾವ ರಿಯಲ್ ಎಸ್ಟೇಟ್ ಬಿದ್ದೋಗಿದೆ ಅದಕ್ಕೆ ಬೂಸ್ಟ್ ಮಾಡಕ್ಕೋಸ್ಕರ ಇದನ್ನ ಸ್ಪ್ರಿಂಗ್ ಬೋರ್ಡ್ ಆಗಿ ಉಪಯೋಗಿಸ್ಕೊಂಡವ್ರೆ ಅಂತ ಈ ಹರಾಜು ಪ್ರಕ್ರಿಯೆನ. ಚಿಮ್ಮುವಾಲೆಗೆ ತರ ರಿಯಲ್ ಎಸ್ಟೇಟ್ಗೆ ಬೂಸ್ಟ್ ಕೊಡೋದಕ್ಕೆ ಚಿಮ್ಮುವಾಲಿಗೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದೆ. ಅದೇನಾದ್ರು ಇಟ್ಕೊಳ್ಳಿ, ಹರಾಜ್ ಕರೆದಿದ್ದಾರೆ, ಹರಾಜ್ ಹೋಗಿದೆ, ಯಾರು ತಗೊಳ್ತಾರೋ ಬಿಡ್ತಾರೋ, ಅಥವಾ ರಿಯಲ್ ಎಸ್ಟೇಟ್ ಉದ್ಯಮ ಬೂಸ್ಟ್ ಸಿಗುತ್ತೋ ಇಲ್ವೋ. ಈ ತಗೊಬಂದಿರೋ 5,000 ಜನ ನಿವೇಶನ ವಾಪಸ್ ತಗೊಂಡು ಬನ್ನಿ ಸ್ವಾಮಿ, ಇದನ್ನ ಯಾರು ತಗೊಂಡು ಮೋಸ ಹೋಗ್ಬೇಡಿ ಅನ್ನೋ ಮಾಹಿತಿನಾರು ಕೊಡ್ರಿ. ಏನಕ್ಕಿದೆ ಅಭಿವೃದ್ಧಿ ಪ್ರಾಧಿಕಾರ, ನಗರಾಭಿವೃದ್ಧಿ ಸಚಿವಾಲಯ ಏನ್ ಮಾಡ್ತಾ ಇದೆ ಅನ್ನೋ ಪ್ರಶ್ನೆಯನ್ನ ನಾನು ಮೈಸೂರು ನಾಗರಿಕರ ಪರವಾಗಿ ಕೇಳ್ತಾ ಇದ್ದೀನಿ. ಒಂದು MDA ಮಾಡಿದರೆ, ಈ MDA ಮಾಡಿರೋದು ಒಂದು ಸಾಧನೆ ಅಲ್ಲ. ಈ MDA ಮಾಡಿರೋದು ನನ್ನ ಪ್ರಕಾರ ಏನಾಗಿದೆ ಅಂದ್ರೆ, ಹಳೆ ಮಧ್ಯಾಹ್ನ ಹೊಸ ಸೀಸಕ್ ತಂದಿಟ್ಟವ್ರು ಅಷ್ಟೇ, ಸುರಿದಂಗಾಗಿದೆ. ಇನ್ನೇನು ಡೆವಲಪ್ಮೆಂಟ್ ಜನಕ್ಕೆ ಏನೋ ಆಗ್ಬಿಡುತ್ತೆ ಅನ್ನುವಂಥದ್ದು ಏನೂ ಆಗ್ಲಿಲ್ಲ.